ಸರ್ಕಾರ ration card ಪರಿಷ್ಕರಣೆಗೆ ಇಳಿದಿತ್ತು. ಕೆಲವರದ್ದು BPL ಇಂದ APL ಆಯ್ತು, ಕೆಲವರದ್ದು APL cancel ಆಯ್ತು, ಕೆಲವರದ್ದು BPL ಕೂಡ ಕ್ಯಾನ್ಸಲ್ ಆಯ್ತು. ಅದಾದ್ಮೇಲೆ ಜನರ ಒಂದು ಆಕ್ರೋಶ ಬಂದ್ಮೇಲೆ ಸೊ ಇದನ್ನ ಹಿಂಪಡಿತು. ಅಂದ್ರೆ ration card ಅನ್ನ ಪರಿಷ್ಕರಣೆ ಮಾಡುವಂತನ್ನ ಹಿಂಪಡಿತು. ಸೊ ಇನ್ನು ಮುಂದೆ ಯಾವುದೇ ration card ಪರಿಷ್ಕರಣೆ ಮಾಡೋದಿಲ್ಲ ಅನ್ನುವಂತಹ ಒಂದು ತೀರ್ಮಾನವನ್ನು ಕೂಡ, ಒಂದು ಡಿಸಿಷನ್ ಅನ್ನು ಕೂಡ ತಗೊಳ್ತು. ಆದ್ರೆ ಈಗ ಸರ್ಕಾರ ಮತ್ತೊಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು ಈ ಒಂದು ವಿಷಯದಲ್ಲಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಇದೇ ರೀತಿಯಾದಂತಹ ಹೆಚ್ಚಿನ ಉಪಯುಕ್ತ ಹೊಸ ಹೊಸ ಮಾಹಿತಿಗಳನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಕೊಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಇನ್ಫಾರ್ಮೇಶನ್ ಇಷ್ಟ ಆದ್ರೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ವಿಡಿಯೋನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಆಹಾರ ಇಲಾಖೆಯಿಂದ ಇನ್ ಮುಂದೆ ಯಾವುದೇ ರೀತಿಯಾದಂತಹ ration card ಪರಿಷ್ಕರಣೆ ಮಾಡೋದಿಲ್ಲ. ಸೊ BPL ಪರಿಷ್ಕರಣೆ ಆಗ್ಲಿ ಅಥವಾ ಯಾವುದೇ ರೀತಿಯಾದಂತಹ ration card ಪರಿಷ್ಕರಣೆಯನ್ನ ಮಾಡೋದಿಲ್ಲ ಅನ್ನುವಂತಹ ತೀರ್ಮಾನವನ್ನ ಒಂದು ಸುದ್ದಿಗೋಷ್ಠಿ ಮಾಡುವ ಮುಖಾಂತರ ಆಹಾರ ಸಚಿವರಾದಂತಹ KH Muniyappa ಅವರು ಮಾಹಿತಿಯನ್ನ ಕೊಟ್ಟಿದ್ರು. ಇನ್ ಮುಂದೆ ಯಾವುದೇ ರೀತಿಯಾದಂತಹ BPL ಪರಿಷ್ಕರಣೆ, ration card ಪರಿಷ್ಕರಣೆ ಮಾಡೋದಿಲ್ಲ ಅನ್ನುವಂತಹ ಮಾಹಿತಿಯನ್ನ ಸೊ ಈಗಾಗಲೇ ಕೊಟ್ಟಿದ್ರು. ಇದ್ರ ಬಗ್ಗೆ ನಿಮ್ಗೆ ಕಳೆದ ವಿಡಿಯೋಸಲ್ಲೂ ಕೂಡ ನಿಮ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಆದ್ರೆ ಸರ್ಕಾರದಿಂದ ಈಗ ಅಂದ್ರೆ ಆಹಾರ ಇಲಾಖೆಯಿಂದ ಈಗ ಮತ್ತೊಂದು ಗುಡ್ ನ್ಯೂಸ್ ಬಂದಿರುವಂತದ್ದು. ಆ ಒಂದು ಗುಡ್ ನ್ಯೂಸ್ ಏನು ಅಂತ ನೋಡೋದಾದ್ರೆ, ಕಳೆದ 6 ತಿಂಗಳಿನಿಂದ ಅಂದ್ರೆ ಕಂಟಿನ್ಯೂಸ್ ಆಗಿ 6 ತಿಂಗಳಿಂದ ಯಾರು ರೇಷನ್ ಅನ್ನ ಪಡೆದಿರ್ಲಿಲ್ಲ, ಅದು BPL ration card ಇರೋರು ಯಾರು ರೇಷನ್ ಅನ್ನ ಪಡೆದಿರ್ಲಿಲ್ಲ ನ್ಯಾಯಬೆಲೆ ಅಂಗಡಿಯಲ್ಲಿ ಹೋಗಿ, ಅಂತವರ ರೇಷನ್ ಕಾರ್ಡ್ ಗಳನ್ನ ಬಂದ್ ಮಾಡಿತ್ತು. ಸೊ ಈಗ ಸರ್ಕಾರ ಸೊ ಆ ರೀತಿಯಾಗಿ ಯಾರು 6 ತಿಂಗಳಿಂದ ರೇಷನ್ ಪಡ್ಕೊಳ್ದೆ ration card cancel ಆಗಿದೆಯಲ್ಲ, ಸೊ ಅಂತವರ ರೇಷನ್ ಕಾರ್ಡ್ಗಳನ್ನು ಕೂಡ ಇವಾಗ ಮತ್ತೆ ವಾಪಸ್ ಕೊಡ್ತಾ ಇದ್ದಾರೆ. ಮತ್ತೆ ಆ ಒಂದು ರೇಷನ್ ಕಾರ್ಡ್ ಗಳನ್ನ ಆಕ್ಟಿವ್ ಮಾಡ್ತಾ ಇದ್ದಾರೆ, ಅಂದ್ರೆ ವಾಪಸ್ ಕೊಡ್ತಾ ಇದ್ದಾರೆ ಅವ್ರಿಗೆ. ಆಹಾರ ಇಲಾಖೆಯ ಈ ಹಿಂದೆ ಯಾರು ಕಂಟಿನ್ಯೂಸ್ ಆಗಿ 3 ತಿಂಗಳು ರೇಷನ್ ಅನ್ನ ಪಡ್ಕೊಂಡಿರಲ್ಲ, ಅಂದ್ರೆ ಅಕ್ಕಿಯನ್ನ ಪಡ್ಕೊಂಡಿರಲ್ಲ, ಅಂತವ್ರಿಗೆ ಅನ್ನಭಾಗ್ಯ ಯೋಜನೆಯ ಹಣವನ್ನ ಹಾಕೋದು ಸ್ಟಾಪ್ ಮಾಡಿತ್ತು. ಹಾಗೇನೆ ಕಂಟಿನ್ಯೂಸ್ ಆಗಿ 6 ತಿಂಗಳಿಂದ ಯಾರು ರೇಷನ್ ಅನ್ನ ಪಡ್ಕೊಂಡಿರಲ್ಲ ಅಂತವರ ರೇಷನ್ ಕಾರ್ಡ್ಗಳನ್ನು ಕೂಡ ಕ್ಯಾನ್ಸಲ್ ಮಾಡಿತ್ತು. ಸೊ ಇದರಿಂದ ಸಾಕಷ್ಟು ಜನರ ರೇಷನ್ ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಆಗಿದ್ವು. ಸೊ ಇವಾಗ ಮತ್ತೆ ಅಂತಹ ರೇಷನ್ ಕಾರ್ಡ್ಗಳನ್ನ, ಅಂದ್ರೆ ಯಾರ್ದು ಕ್ಯಾನ್ಸಲ್ ಆಗಿತ್ತಲ್ಲ ಅಂತಹ ರೇಷನ್ ಕಾರ್ಡ್ಗಳನ್ನ ಈಗ ವಾಪಸ್ ಕೊಡ್ತಾ ಇದ್ದಾರೆ. ಅಂದ್ರೆ ಮತ್ತೆ ಆ ಒಂದು ರೇಷನ್ ಕಾರ್ಡ್ಗಳನ್ನ ಆಕ್ಟಿವ್ ಮಾಡ್ತಾ ಇದ್ದಾರೆ. ಸೊ ಇದು ಸಾಕಷ್ಟು ಜನರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾರ ration card ರೇಷನ್ ಅನ್ನ ಪಡೆದಿಲ್ಲ ಅಂತ ಕ್ಯಾನ್ಸಲ್ ಆಗಿತ್ತು, ಸೊ ಅಂತಹ ರೇಷನ್ ಕಾರ್ಡ್ಗಳನ್ನ ಈಗ ಮತ್ತೆ ವಾಪಸ್ ಕೊಡ್ತಾ ಇದ್ದಾರೆ. ಸೊ ಇದರ ಜೊತೆಯಲ್ಲಿ ಏನು BPL ಪರಿಷ್ಕರಣೆ ಆಯ್ತಲ್ಲ, ಈ ಹಿಂದೆ BPL ಪರಿಷ್ಕರಣೆ ಆಯ್ತಲ್ಲ, ಸೊ 1.2 ಲಕ್ಷ ಅಂದ್ರೆ 1,20,000ಕ್ಕಿಂತ ಹೆಚ್ಚಿಗೆ ಆದಾಯ ಇದ್ರೆ ಅಂತವ್ರ ರೇಷನ್ ಕಾರ್ಡ್ಗಳನ್ನ ಬಂದ್ ಮಾಡಿದ್ರು. ಮತ್ತೆ ಕಾರ್ ಇದ್ದಂತವ್ರಿಗೆ ಬಂದ್ ಮಾಡಿದ್ರು. ಮತ್ತೆ 7.5 ಎಕರೆಗಿಂತ ಹೆಚ್ಚಿಗೆ ಇದ್ದಂತವ್ರದ್ದು ಕೂಡ ರದ್ದು ಮಾಡಿದ್ರು. ಸೊ ಅದರ ಜೊತೆಯಲ್ಲಿ ಯಾರು ಬಡವರಿದ್ರಲ್ಲ ಅಂತವರ ರೇಷನ್ ಕಾರ್ಡ್ಗಳನ್ನು ಕೂಡ ಕೆಲವರದ್ದು ಕ್ಯಾನ್ಸಲ್ ಆಗಿತ್ತು. ಸೊ ಈಗ ಆ ಒಂದು ಪರಿಷ್ಕರಣೆಯನ್ನ ಹಿಂಪಡೆದು ಮತ್ತೆ ಈ ಒಂದು ಮಾನದಂಡಗಳನ್ನ ಇಟ್ಕೊಂಡು ಏನು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ರಲ್ಲ, ಕೆಲವರದ್ದು BPL card ಸಂಪೂರ್ಣವಾಗಿ ಬಂದಾಗಿತ್ತು, ಕೆಲವರದ್ದು BPL ಇಂದ APL ಆಗಿತ್ತು, ಕೆಲವರದ್ದು APL ಕೂಡ ಸಂಪೂರ್ಣವಾಗಿ ಬಂದ್ ಆಗಿತ್ತು. ಸೊ ಇಂಥವರ ರೇಷನ್ ಕಾರ್ಡ್ಗಳನ್ನು ಕೂಡ ಸರ್ಕಾರ ಈಗ ಹಂತ ಹಂತವಾಗಿ ಆ ಒಂದು ರೇಷನ್ ಕಾರ್ಡ್ಗಳನ್ನ ವಾಪಸ್ ಕೊಡ್ತಾ ಇದೆ. ಇದು ಕೂಡ ಒಂದು ಗುಡ್ ನ್ಯೂಸ್. ಒಂದ್ ವೇಳೆ ನಿಮ್ದು ಕೂಡ ಈ ರೀತಿಯಾಗಿ ration card cancel ಆಗಿದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ahara elakhe ಅಥವಾ ನೀವು ರೇಷನ್ ಅನ್ನ ಪಡ್ಕೊಳ್ಳುವಂತಹ ಆ ನ್ಯಾಯಬೆಲೆ ಅಂಗಡಿಯಲ್ಲಿ ಹೋಗಿ ವಿಚಾರಿಸಿ ನಿಮ್ಮ ಒಂದು ration card ಮತ್ತೆ ವಾಪಸ್ ಕೊಟ್ಟಿದ್ದಾರಾ, ಅಂದ್ರೆ ಮತ್ತೆ ಆಕ್ಟಿವ್ ಮಾಡಿದಾರಾ ಇಲ್ವಾ ಅಂತ ಒಂದ್ಸಾರಿ ವಿಚಾರಿಸಿ. ನಮ್ಮ ಒಂದು ration card APL ಅಥವಾ BPL ಅದನ್ನ ಚೆಕ್ ಮಾಡೋದು ಹೇಗೆ ಅಂತಾನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಆ ಒಂದು ವಿಡಿಯೋ ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿ ನೋಡ್ಬೋದು, ನಿಮ್ಮ ಮೊಬೈಲ್ ನಲ್ಲಿಯೇ ಚೆಕ್ ಮಾಡ್ಕೋಬಹುದು. ಸೊ ಅಥವಾ ನಮ್ಮ ಒಂದು BPL ration card ಏನಾದ್ರು ಕ್ಯಾನ್ಸಲ್ ಆಗಿದೆಯಾ ಅಥವಾ APL ration card cancel ಆಗಿದೆಯಾ, ಟೋಟಲ್ ಆಗಿ ration card cancel ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದು ಹೇಗೆ ಅಂತಾನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದರ ಒಂದು ವಿಡಿಯೋ ಲಿಂಕ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಆ ಒಂದು ವಿಡಿಯೋವನ್ನ ನೋಡಿ ನೀವು ಚೆಕ್ ಮಾಡಬಹುದು. ಇದಿಷ್ಟು ration card ಬಗ್ಗೆ ಇರುವಂತಹ ಲೇಟೆಸ್ಟ್ ಅಪ್ಡೇಟ್. ಇದರ ಬಗ್ಗೆ ಏನಾದ್ರು ಡೌಟ್ಸ್ ಇದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ, ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.